ಶ್ರೀ ಗುರುಭ್ಯೋ ನಮಃ. ಶ್ರೀ ಸಾಯಿ ಸದ್ಗುರುಭ್ಯೋ ನಮಃ. ಈ ದಿನ ನಾವು ಶ್ರೀಚಕ್ರ ಮಹಿಮೆ ಮತ್ತು ಪೂಜಾ ವಿಧಾನಗಳ ಬಗ್ಗೆ ತಿಳಿದುಕೊಳ್ಳೋಣ. ಶ್ರೀಚಕ್ರವೆಂದರೆ ಅದು ಪರಮಾತ್ಮ ಶಕ್ತಿಯ ಯಂತ್ರರೂಪವಾಗಿದೆ. ಗಾಯತ್ರಿ ಮಂತ್ರದಂತೆ ಇದು ಮಾತೃ ಸಮಾನವಾದ ಸರ್ವ ಶಾಪೂರ್ವಕವಾದ ಮಹಾನ್ ಯಂತ್ರವೆಂದು ತಿಳಿಯಬೇಕು. ಪೂಜಸ್ಯ ಭಗವಾನಿತಂ ಚಕ್ರಬಾಧಿತ ಮಂಡಲೆ ಎಂದು ಶ್ರೀ ಮಧ್ವಾಚಾರ್ಯರು ತಮ್ಮ ತಂತ್ರಸಾರದಲ್ಲಿ ಹೇಳಿದ್ದಾರೆ. ಇದು ಸಾತ್ವಿಕ ಪೂಜೆಯಾಗಿದೆ. ಮರಣ, ಉಚ್ಚಾಟನ, ಸ್ತಂಭವ ಇವು ಇದರ ಸಾಂಪ್ರದಾಯಿಕ ಪೂಜಾ ವಿಧಾನಗಳಾಗಿವೆ. ಬಿಂದು ಇದು ಶ್ರೀದೇವಿ ಸನ್ನಿಧಿಯಾಗಿದೆ. 8 ಕೋನಗಳು, 2 ತ್ರಿಕೋನ ದಶಾರ ಕಮಲವಿದೆ, 3 ವೃತ್ತಗಳಿವೆ, 5 ಪ್ರಕಾರಗಳು, ನವಗ್ರಹಗಳು, ನಕ್ಷತ್ರಗಳು, ಸೂರ್ಯ, ಚಂದ್ರ, ಅಗ್ನಿ, ಗಣಪತಿ, ಶಿವ, ಬೃಹಸ್ಪತಿ ಮೊದಲಾದ ದೇವತೆಗಳು ಇಲ್ಲಿ ಸದಾ ಸನ್ನಿಹಿತರಾಗಿರುವರು. ಶ್ರೀ ಚಕ್ರವನ್ನು ಶ್ರದ್ಧಾ ಭಕ್ತಿಗಳಿಂದ ಪೂಜಿಸಿದರೆ ಧನಲಾಭ, ಆರೋಗ್ಯ ಲಾಭ, ಅಪಮೃತ್ಯು, ಬಾಧಕ ನಿವಾರಣೆ ಹೀಗೆ ಹಲವಾರು ಶುಭ ಫಲಗಳು ದೊರೆಯುತ್ತವೆ. ನಿತ್ಯವೂ ಶ್ರೀಚಕ್ರವನ್ನು ಪೂಜಿಸಿದರೆ ಹೆಚ್ಚು ಫಲ ಶೀಘ್ರವಾಗಿ ದೊರೆಯುತ್ತದೆ. ಸಾಲಿಗ್ರಾಮದಂತೆ ಶ್ರೀಚಕ್ರದಲ್ಲಿ ಸದಾ ದೇವತಾ ಸನ್ನಿಧಿವಿರುತ್ತದೆ. ಇಲ್ಲಿ ನಾವು ಶಾಸ್ತ್ರೋಕ್ತವಾಗಿ ನೀಡಿರುವ ಪೂಜಾ ಕ್ರಮ ಸಾಮಾನ್ಯರಿಗೂ ಉಪಯೋಗವಾಗಿ ಆಶ್ಚರ್ಯಕರವಾದ ಫಲಗಳು ಸಿಗುತ್ತವೆ ಎಂಬುದರಲ್ಲಿ ಸಂಶಯವಿಲ್ಲ. ಹಿಂದೆ ಋಷಿಗಳು, ಆಚಾರ್ಯರು, ರಾಜಮಹಾರಾಜರು, ಸಜ್ಜನ ಗೃಹಸ್ಥರು, ಉಪಾಸಕರು, ದೇವಿ ಮಂತ್ರ ಸಿದ್ಧರು ಶ್ರೀ ಚಕ್ರವನ್ನು ಭಕ್ತಿಯಿಂದ ಪೂಜಿಸಿ ಸಂಪನ್ನತೆ, ಕೀರ್ತಿ, ಯಶಸ್ವಿಯನ್ನು ಪಡೆದಿರುತ್ತಾರೆ. ಇನ್ನು ಶ್ರೀಚಕ್ರ ಪೂಜಾ ವಿಧಾನ. ಶ್ರೀಚಕ್ರವನ್ನು ಶುದ್ಧ ನೀರಿನಿಂದ ತೊಳೆದು ಹಾಲು, ಮೊಸರು, ತುಪ್ಪ, ಜೇನುತುಪ್ಪ, ಬಾಳೆಹಣ್ಣು ಇವೆಲ್ಲ ಪಂಚಾಮೃತಗಳಿಂದ ಶ್ರೀಚಕ್ರಕ್ಕೆ ಅಭಿಷೇಕ ಮಾಡಿ ನಂತರ ಮತ್ತೆ ಶುದ್ಧವನ್ನುಗೊಳಿಸಿ ಶ್ರೀಚಕ್ರಕ್ಕೆ ಗಂಧ, ಅಷ್ಟಗಂಧ, ಕುಂಕುಮ, ಅಕ್ಷತೆ, ಶ್ವೇತವರ್ಣದ ಪುಷ್ಪಗಳಿಂದ ಅಲಂಕರಿಸಿ ಶ್ರೀಚಕ್ರವನ್ನು ಶುಕ್ರವಾರ ಮತ್ತು ಹುಣ್ಣಿಮೆ, ಅಮಾವಾಸ್ಯೆ, ಮಂಗಳವಾರದಂದು ಪೂಜಿಸಿ ಅದಕ್ಕೆ ಭಕ್ತಿಯಿಂದ ಕುಂಕುಮಾರ್ಚನೆ ಮಾಡಬೇಕು. ಕುಂಕುಮಾರ್ಚನೆ ಮಾಡುವ ಸಮಯದಲ್ಲಿ ಶ್ರೀ ಸೂಕ್ತ ಪಠನೆ, ಲಕ್ಷ್ಮೀ ಅಷ್ಟೋತ್ತರ ಪಠನೆ ಮಾಡಿದರೆ ಬಹುಬೇಗ ನಿಮಗೆ ನೆನೆಸಿದ ಕಾರ್ಯಸಿದ್ಧಿಯಾಗುತ್ತದೆ.